ಈಗಾಗಲೇ ನಾಮಪತ್ರ ಸಲ್ಲಿಕೆ ಮಾಡಿದ್ದು. ಸೊ ಈಗ ಚುನಾವಣೆ ತಯಾರಿಯನ್ನು ಭರ್ಜರಿಯಾಗಿ ಭರ್ಜರಿಯಾಗಿ ಪೂರ್ಣಗೊಳಿಸಿ ಈಗಾಗಲೇ ಮತದಾನ ಪ್ರಕ್ರಿಯೆಯನ್ನು ಮಾಡಿ ಈಗ ಕೊನೆಯ ಹಂತಕ್ಕೆ ನಮ್ಮ ಜೊತೆ ಇದ್ದಾರೆ. ಸರ್, ಯಾವ ಥರ ಇತ್ತು ಚುನಾವಣೆ ಇದು ಪ್ರಥಮವಾಗಿ?
ಈ ಚುನಾವಣೆ ಕಾಂಗ್ರೆಸ್ ಸರ್ಕಾರ ವರ್ಸಸ್ ಬಸವರಾಜ ಬೊಮ್ಮಾಯಿದಿತ್ತು. ಹಾಗಾಗಿ ಇಡೀ ಸರ್ಕಾರವೇ ಬಂದು ನಿಂತಿತ್ತು. ಇವತ್ತು ಮತಯಾಚನೆ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು. ನಾವು ನೀವೆಲ್ಲ, ನಂಗೆ ಆತ್ಮವಿಶ್ವಾಸ ಇದೆ, ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನಾವು
ಸಚಿವರಾಗಿ ಮುಖ್ಯಮಂತ್ರಿಗಳಾಗಿ ಈ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳು ನೀಡಿದ್ದಾರೆ. ಅಷ್ಟಂದ್ರೂ ಈ ಚುನಾವಣೆ ನಿಮ್ಗೆ ಒಂಥರ ಕಬ್ಬಿಣದ ಕಡಲೆ ಆಗಿತ್ತು. ಯಾಕೆ ಈ ಥರ ಆಯಿತು ಅಂತ?
ಇಲ್ಲ, ಉಪಚುನಾವಣೆ ಸಂದರ್ಭ ಅಷ್ಟೇ, ಮತ್ತೇನಿಲ್ಲ, ಇದರಲ್ಲಿ ವಿಶೇಷತೆ ಏನಿಲ್ಲ.
ಈ ಕಾಂಗ್ರೆಸ್ ನಾಯಕರು ಈಗಾಗಲೇ ನಿಮ್ಗೆ ನಿಮ್ಮ ಬಗ್ಗೆ ಆಗಲಿ ತಂದೆಯವರ ಬಗ್ಗೆ ಆಗಲಿ ಹಲವಾರು ಆರೋಪಗಳನ್ನು ಮಾಡಿದರು. ಆ ಆರೋಪಗಳನ್ನು ಜನರಿಗೆ ಯಾವ ಥರ ನೀವು ಮನವರಿಕೆ ಮಾಡಿಕೊಡ್ತೀರಿ?
ಜನ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ. ಇವತ್ತು ಮತಯಾಚನೆ ಜ ತಕ್ಕ ಉತ್ತರ ಕೊಡ್ತಾರೆ.
ಎಷ್ಟು ಅಂತರದಿಂದ ಈ ಚುನಾವಣೆಯಲ್ಲಿ ಗೆಲ್ತೀರಿ ಸರ್?
ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೋಡೋಣ.
ಇದು ಭರತ್ ಬೊಮ್ಮಾಯಿಯವರು ಹೇಳಿರೋ ಮಾತು. ಹಾವೇರಿಯಿಂದ ಪ್ರಶಾಂತ್ ಮನೋಹರ್, Btv News.